ನಮಸ್ಕಾರ, ಪ್ರಣಾಮ. ವೃಷಭ ರಾಶಿಯವರೇ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಈ ಸಂವಾದವು ಕೇವಲ ಸಾಮಾನ್ಯವಾದ ವಾರ ಭವಿಷ್ಯವಲ್ಲ. ಇದು ನಿಮ್ಮ ಹಣೆಬರಹದ ಅಥವಾ ನಿಯತಿಯ ಒಂದು ಆಳವಾದ ಪ್ರಯಾಣವಾಗಿದೆ. ಈ ಪ್ರಯಾಣವು ಡಿಸೆಂಬರ್ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಪ್ರಾರಂಭವಾಗಿ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ತೆರೆದುಕೊಳ್ಳಲು ಕಾಯುತ್ತಿದೆ. ಈ ಆರು ತಿಂಗಳ ಕಾಲಘಟ್ಟವು ನಿಮ್ಮ ಜೀವನ ಪುಸ್ತಕದ ಅಳಿಸಲಾಗದ ಅಧ್ಯಾಯವಾಗಿದೆ. ಇದನ್ನು ಭವಿಷ್ಯದಲ್ಲಿ ನೀವು ಗೌರವ, ಕುತೂಹಲ ಮತ್ತು ಕೃತಜ್ಞತೆಯಿಂದ ಮತ್ತೆ ಓದಲು ಬಯಸುತ್ತೀರಿ. ಏಕೆ? ಏಕೆಂದರೆ ಇಂದು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರ ಈ ಪ್ರಸ್ತುತ ಕ್ಷಣವು ಒಂದು ಸೇತುವೆ, ಬ್ರಿಡ್ಜ್ ಆಗಿದೆ. ನಿಮ್ಮ ಹಿಂದೆ ಹೋರಾಟದ ವರ್ಷವಿದೆ, ಕಠಿಣ ಪರಿಶ್ರಮದ ಗುರುತುಗಳಿವೆ ಮತ್ತು ಬಹುಶಃ ಕೆಲವು ಅಪೂರ್ಣ ಭರವಸೆಗಳೂ ಇವೆ. ಆದರೆ ನಿಮ್ಮ ಮುಂದೆ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ಸಾಧ್ಯತೆಗಳ ವಿಶಾಲವಾದ ಕ್ಷಿತಿಜವು ತೆರೆದಿದೆ. ಹೋರಾಟ ಮತ್ತು ಸಾಧ್ಯತೆಗಳ ನಡುವಿನ ಈ ಬಿಂದುವಿನಲ್ಲೇ ಭವಿಷ್ಯವು ರೂಪುಗೊಳ್ಳುತ್ತದೆ. ಆದರೆ ನೆನಪಿಡಿ, ಪ್ರತಿಯೊಂದು ಪ್ರಯಾಣಕ್ಕೂ ತನ್ನದೇ ಆದ ಭೂಗೋಳವಿರುತ್ತದೆ. ರಸ್ತೆಗಳಲ್ಲಿ ಕೆಲವೆಡೆ ಸ್ಪೀಡ್ ಬ್ರೇಕರ್ಗಳಿರುತ್ತವೆ, ಇನ್ನು ಕೆಲವೆಡೆ ತೀಕ್ಷ್ಣವಾದ ತಿರುವುಗಳಿರುತ್ತವೆ. ತಿರುವಿನ ಬಗ್ಗೆ ಮೊದಲೇ ತಿಳಿದಿದ್ದರೆ ಎಚ್ಚರಿಕೆ ತಾನಾಗಿಯೇ ಬರುತ್ತದೆ ಮತ್ತು ಮುಂದೆ ವಿಶಾಲವಾದ ಹೆದ್ದಾರಿ ಇದ್ದರೆ ವಾಹನದ ವೇಗ ತಾನಾಗಿಯೇ ಹೆಚ್ಚಾಗುತ್ತದೆ. ಇಂದಿನ ಉದ್ದೇಶವೂ ಅದೇ, ನಿಮ್ಮ ಜೀವನದ ಹಾದಿಯ ನಕ್ಷೆಯನ್ನು ಸ್ಪಷ್ಟಪಡಿಸುವುದು. ಇದರಿಂದ ನೀವು ಮುಂದೆ ಸಾಗುವಾಗ ಎಚ್ಚರದಿಂದಲೂ ಇರಬಹುದು ಮತ್ತು ನಿರ್ಭಯವಾಗಿಯೂ ಇರಬಹುದು. ಈ ಸಮಯದಲ್ಲಿ ನಿಮ್ಮ ಗ್ರಹಗಳು ವಿಶಿಷ್ಟವಾದ ವಿನ್ಯಾಸವನ್ನು ರಚಿಸಿವೆ. ಒಂದೆಡೆ ಮಂಗಳ ಸೇನಾಧಿಪತಿ, ಶಕ್ತಿ ಮತ್ತು ಧೈರ್ಯದ ಸಂಕೇತ, ಅತ್ಯಂತ ಸೂಕ್ಷ್ಮವಾದ ಭಾವಕ್ಪಾವಕ್ಕೆ ಪ್ರವೇಶಿಸಿ ನಿಲ್ಲು, ಯೋಚಿಸು, ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊ ಎಂದು ಎಚ್ಚರಿಸುತ್ತಿದ್ದಾರೆ. ಇನ್ನೊಂದೆಡೆ ದೇವಗುರು ಬೃಹಸ್ಪತಿ, ಆಶೀರ್ವಾದ, ವಿಸ್ತರಣೆ ಮತ್ತು ಕೃಪೆಯ ಸಂಕೇತ, ಚಿಂತಿಸಬೇಡ, ನಾನು ನಿನಗಾಗಿ ಸಮೃದ್ಧಿಯ ಹೊಸ ಬಾಗಿಲುಗಳನ್ನು ತೆರೆಯುತ್ತೇನೆ ಎಂದು ಹೇಳುತ್ತಿದ್ದಾರೆ. ಮತ್ತು ಇವೆರಡರ ನಡುವೆ ರಾಹು, ಮನಸ್ಸನ್ನು ತೀಕ್ಷ್ಣ, ಮಹತ್ವಾಕಾಂಕ್ಷಿ ಮತ್ತು ಕೆಲವೊಮ್ಮೆ ಉಗ್ರವಾಗಿಸುವ ಗ್ರಹ ನಿಮ್ಮನ್ನು ಕರೆಯುತ್ತಿದ್ದಾನೆ. ಮಿತಿಗಳನ್ನು ಒಪ್ಪಬೇಡ, ಕ್ಷಿತಿಜವನ್ನು ಗೆಲ್ಲು ಎಂದು. ಮೂರು ಮಹಾಶಕ್ತಿಗಳು, ಮಂಗಳ, ಗುರು ಮತ್ತು ರಾಹು, ಮೂರು ವಿಭಿನ್ನ ದಿಕ್ಕುಗಳಿಂದ ಜೀವನದ ದಾರವನ್ನು ಎಳೆದಾಗ ಮನುಷ್ಯನು ಗೊಂದಲಕ್ಕೊಳಗಾಗುವುದು ಸಹಜ. ಆದ್ದರಿಂದ ನೀವು ವೃಷಭ ರಾಶಿಯವರಾಗಿದ್ದರೆ, ಅಂದರೆ ನಿಮ್ಮ ಜನ್ಮಕುಂಡಲಿಯಲ್ಲಿ ಚಂದ್ರ ಅಥವಾ ಲಗ್ನನವು ಎರಡನೇ ಸಂಖ್ಯೆಯಲ್ಲಿ ಸ್ಥಿತವಾಗಿದ್ದರೆ, ಮುಂದಿನ ಕೆಲವು ನಿಮಿಷಗಳನ್ನು ನಿಮ್ಮ ಜೀವನದ ದಿಕ್ಕನ್ನು ಅರ್ಥ ಮಾಡಿಕೊಳ್ಳಲು ಖಂಡಿತವಾಗಿಯೂ ಮೀಸಲಿಡಿ. ನಾವು ನಿಮ್ಮ ಧನಸಿದ್ಧಿ, ನಿಮ್ಮ ಆರೋಗ್ಯ ಶಕ್ತಿ, ನಿಮ್ಮ ಸಂಬಂಧಗಳ ಆಳ ಮತ್ತು ನಿಮ್ಮ ವೃತ್ತಿ ಜೀವನದ ಸ್ಥಿರತೆಯ ಬಗ್ಗೆ ಮಾತನಾಡಲಿದ್ದೇವೆ. ಮಂಗಳನ ಗೋಚಾರವು ಏಕೆ ಇಷ್ಟು ಮುಖ್ಯವಾಗಿದೆ ಮತ್ತು ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರು ನಿಮ್ಮ ಅದೃಷ್ಟದ ಪುಟಗಳಲ್ಲಿ ಎಂತಹ ಹೊಸ ರೇಖೆಗಳನ್ನು ಎಳೆಯಲಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಲಿದ್ದೇವೆ. ಆದ್ದರಿಂದ ದೀರ್ಘವಾಗಿ ಉಸಿರಾಡಿ ಮತ್ತು ಬನ್ನಿ, ನಕ್ಷತ್ರಗಳ ಈ ಶಾಶ್ವತ ಭಾಷೆಯನ್ನು ಓದುವ ಕಲೆಯನ್ನು ಕಲಿಯೋಣ. ಏಕೆಂದರೆ ಸಮಯ ಕೇವಲ ಕಳೆಯುವುದಿಲ್ಲ, ಅದು ನಮ್ಮನ್ನು ಬದಲಾಯಿಸುತ್ತದೆ. ನಾವು ಭವಿಷ್ಯವಾಣಿಗೆ ಬರುವ ಮೊದಲು ಆಕಾಶದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ಏಕೆಂದರೆ ನೀವು ಏಕೆ ಎಂಬುದನ್ನು ಅರ್ಥಮಾಡಿಕೊಂಡರೆ ಏನು ಎಂಬುದು ತಾನಾಗಿಯೇ ಅರ್ಥವಾಗುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಜೀವನವನ್ನು ನಾಲ್ಕು ಮುಖ್ಯ ಸ್ತಂಭಗಳು ಹಿಡಿದಿಟ್ಟುಕೊಂಡಿವೆ. ಅತ್ಯಂತ ಇತ್ತೀಚಿನ ಘಟನೆಯೆಂದರೆ ಮಂಗಳನ ಪ್ರವೇಶ. ಡಿಸೆಂಬರ್ ಏಳು ಎರಡು ಸಾವಿರ ಇಪ್ಪತ್ತೈದರಂದು ಮಂಗಳ ನಿಮ್ಮ ಎಂಟನೇ ಮನೆಗೆ ಪ್ರವೇಶಿಸಿದ್ದಾರೆ.
ಜ್ಯೋತಿಷ್ಯದಲ್ಲಿ ಎಂಟನೇ ಮನೆ ಅತ್ಯಂತ ನಿಗೂಢವಾಗಿದೆ. ಇದು ರಂಧ್ರಭಾವ. ಇದು ಹಠಾತ್ ಘಟನೆಗಳ ಮನೆ, ಆಯಸ್ಸು ಮತ್ತು ಅಪಘಾತದ ಮನೆಯೂ ಹೌದು.
ವೃಷಭ ರಾಶಿಯವರಿಗೆ ಮಂಗಳ ಏಳನೇ ಮತ್ತು ಹನ್ನೆರಡನೇ ಮನೆಯ ಒಡೆಯ. ದೊಡ್ಡ ಮನೆಯ ಒಡೆಯ ಎಂಟನೇ ಮನೆಗೆ ಬಂದಾಗ ವಿಪರೀತ ರಾಜಯೋಗ ಉಂಟಾಗುತ್ತದೆ. ಅಂದರೆ ಜಗತ್ತಿಗೆ ಯಾವುದು ಕೆಟ್ಟದ್ದೋ ಅದು ನಿಮಗೆ ಒಳ್ಳೆಯದಾಗಬಹುದು. ಆದರೆ ಒಂದು ಷರತ್ತಿನ ಮೇಲೆ, ನೀವು ಜಾಗರೂಕರಾಗಿರಬೇಕು. ಈ ಸ್ಥಿತಿ ಹದಿನಾರು ಜನವರಿ ಎರಡು ಸಾವಿರ ಇಪ್ಪತ್ತಾರರವರೆಗೆ ಇರುತ್ತದೆ. ಎರಡನೇ ಸ್ತಂಭವೆಂದರೆ ದೇವಗುರು ಬೃಹಸ್ಪತಿಯ ರಕ್ಷಣೆ. ಡಿಸೆಂಬರ್ನಿಂದ ಜೂನ್ ಒಂದು ಎರಡು ಸಾವಿರ ಇಪ್ಪತ್ತಾರರವರೆಗೆ ಪೂರ್ತಿ ಸಮಯ ಗುರು ನಿಮ್ಮ ಎರಡನೇ ಭಾವದಲ್ಲಿ ವಿರಾಜಮಾನರಾಗಿರುತ್ತಾರೆ. ಎರಡನೇ ಭಾವ ಯಾವುದರದ್ದು? ಧನ, ಮಾತು ಮತ್ತು ಕುಟುಂಬದ್ದು. ಇಲ್ಲಿ ಗುರು ಬಹಳ ಬಲಶಾಲಿಯಾಗಿದ್ದಾರೆ. ಮತ್ತು ದೊಡ್ಡ ವಿಷಯವೆಂದರೆ ಗುರು ಇಲ್ಲಿ ಕುಳಿತು ನಿಮ್ಮ ಆರನೇ, ಎಂಟನೇ ಮತ್ತು ಹತ್ತನೇ ಮನೆಯನ್ನು ನೋಡುತ್ತಿದ್ದಾರೆ. ಇದು ಬಹಳ ದೊಡ್ಡ ರಕ್ಷಣಾ ತರ್ಕ. ಇದನ್ನು ನಾವು ಮುಂದೆ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಮೂರನೇ ಸ್ತಂಭವೆಂದರೆ ರಾಹು ತನ್ನದೇ ಆದ ನಕ್ಷತ್ರ ಶತಭಿಷಾದಲ್ಲಿ ಇರುವುದು. ರಾಹು ನಿಮ್ಮ ಹತ್ತನೇ ಭಾವ ಅಂದರೆ ವೃತ್ತಿ ಜೀವನದ ಮನೆಯಲ್ಲಿದ್ದಾರೆ.
ದಶಮನೆಯ ಮನೆಯಲ್ಲಿ ರಾಹು ದಿಗ್ಬಲಿಯಾಗಿರುತ್ತಾರೆ. ಇದು ಮನುಷ್ಯನನ್ನು ಕೆಲಸದ ಹುಚ್ಚನನ್ನಾಗಿ ಮಾಡುತ್ತದೆ. ನಿಮಗೆ ಕೆಲಸ ಬಿಟ್ಟು ಬೇರೇನೂ ಕಾಣುವುದಿಲ್ಲ. ಮತ್ತು ನಾಲ್ಕನೇ ಸ್ತಂಭ ಶನಿದೇವರು. ನಿಮ್ಮ ರಾಶಿ ಸ್ವಾಮಿ ಶುಕ್ರನ ಪರಮ ಮಿತ್ರರಾದ ಶನಿದೇವರು ಹನ್ನೊಂದನೇ ಭಾವ ಅಂದರೆ ಲಾಭದ ಮನೆಯಲ್ಲಿ ಕುಳಿತಿದ್ದಾರೆ. ಮತ್ತು ಮೋಜಿನ ಸಂಗತಿ ನೋಡಿ, ಶನಿಯ ಮೂರನೆಯ ದೃಷ್ಟಿ ನಿಮ್ಮ ಲಗ್ನದ ಮೇಲಿದೆ ಮತ್ತು ಅವರು ಹತ್ತನೇ ಮನೆಯ ಒಡೆಯರೂ ಹೌದು. ಅಂದರೆ ಲಾಭ ಮತ್ತು ವೃತ್ತಿಜೀವನದ ನೇರ ಸಂಪರ್ಕ ಏರ್ಪಟ್ಟಿದೆ. ಹಾಗಾಗಿ ಸಮೀಕರಣ ಹೀಗಿದೆ. ಮಂಗಳ ಹೇಳುತ್ತಿದ್ದಾರೆ ಎಚ್ಚರದಿಂದಿರಿ, ರಾಹು ಹೇಳುತ್ತಿದ್ದಾರೆ ಓಡಿ ಮತ್ತು ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ, ಮತ್ತು ಗುರು ಹೇಳುತ್ತಿದ್ದಾರೆ ಹಣ ಉಳಿಸಿ, ನಾನಿದ್ದೇನೆ. ಮೊದಲನೆಯದಾಗಿ ಎಲ್ಲರಿಗೂ ಅಗತ್ಯವಿರುವ ವಿಷಯದ ಬಗ್ಗೆ ಮಾತನಾಡೋಣ. ಅರ್ಥ ಅಂದರೆ ಹಣಕಾಸು. ವೃಷಭ ರಾಶಿಯವರೇ, ನಾನು ಒಂದೇ ಸಾಲಿನಲ್ಲಿ ಹೇಳುವುದಾದರೆ ಇದು ನಿಮ್ಮ ಖಜಾನೆಯನ್ನು ತುಂಬುವ ಸಮಯ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಿಂದ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರು ಎರಡನೇ ಭಾವದಲ್ಲಿದ್ದಾರೆ. ನೋಡಿ, ಜ್ಯೋತಿಷ್ಯದ ಒಂದು ನಿಯಮವಿದೆ. ಗ್ರಹವು ಯಾವ ಭಾವದಲ್ಲಿ ಕುಳಿತುಕೊಳ್ಳುತ್ತದೆಯೋ ಆ ಭಾವದ ಕಾರಕತ್ವವನ್ನು ಹೆಚ್ಚಿಸುತ್ತದೆ. ಎರಡನೇ ಮನೆ ಧನ ಸಂಚಯದ್ದು. ಕಳೆದ ಕೆಲವು ವರ್ಷಗಳಲ್ಲಿ ಹಣ ಕೆಲವು ವರ್ಷಗಳಲ್ಲಿ ಹಣ ಬರುತ್ತದೆ, ಆದರೆ ಉಳಿಯುವುದಿಲ್ಲ ಎಂಬುದು ನಿಮ್ಮ ದೂರ ಆಗಿದ್ದರೆ ಈ ದೂರು ಈಗ ದೂರವಾಗಲಿದೆ.
ಗುರು ಇಲ್ಲಿ ಲಿಕ್ವಿಡ್ ಕ್ಯಾಶ್ ಅನ್ನು ಹೆಚ್ಚಿಸುತ್ತಾರೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುವುದನ್ನು ನೀವು ಕಾಣುವಿರಿ.
ಇಲ್ಲಿ ಒಂದು ಬಹಳ ಆಳವಾದ ಜ್ಯೋತಿಷದ ಅಂಶವಿದೆ. ಇದನ್ನು ಜನರು ಹೆಚ್ಚಾಗಿ ಗಮನಿಸುವುದಿಲ್ಲ. ಮಂಗಳ ಎಂಟನೇ ಮನೆಯಲ್ಲಿದ್ದಾರೆ ಮತ್ತು ಅವರ ನಾಲ್ಕನೇ ದೃಷ್ಟಿ ನಿಮ್ಮ ಹನ್ನೊಂದನೇ ಮನೆ, ಅಂದರೆ ಆದಾಯದ ಮನೆಯ ಮೇಲೆ ಬೀಳುತ್ತಿದೆ. ಎಂಟನೇ ಮನೆ ಲಾಭದ್ದು, ಮಂಗಳ ಶಕ್ತಿ. ಮಂಗಳ ಲಾಭಭಾವವನ್ನು ನೋಡಿದಾಗ ಅವರು ಆದಾಯದ ಮೂಲಗಳಲ್ಲಿ ಶಕ್ತಿಯನ್ನು ತುಂಬುತ್ತಾರೆ. ಆದರೆ ಮಂಗಳ ಎಂಟನೇ ಮನೆಯಿಂದ ನೋಡುತ್ತಿದ್ದಾರೆ. ಇದರರ್ಥ ಹಠಾತ್ ಧನಲಾಭ. ಈ ಹಣವು ನಿಮ್ಮ ಸಾಮಾನ್ಯ ಸಂಬಳಕ್ಕಿಂತ ಹೊರತಾಗಿರಬಹುದು. ನೀವು ಮರೆತು ಹೋಗಿದ್ದ ಶೇರ್ ಮಾರುಕಟ್ಟೆಯ ಹೂಡಿಕೆ ಇದೆಯೇ? ಅದು ಮೇಲೆ ಹೋಗಬಹುದು. ಯಾವುದಾದರೂ ಪಿತ್ರಾರ್ಜಿತ ಆಸ್ತಿಯ ವಿವಾದವಿತ್ತೆ? ಮಂಗಳ ಮತ್ತು ಕೇತುವಿನ ಪ್ರಭಾವವು ಅದನ್ನು ಬಗೆಹರಿಸಿ ನಿಮಗೆ ಹಣ ಕೊಡಿಸಬಹುದು. ಊಹಾಪೋಹ, ಟ್ರೇಡಿಂಗ್ ಅಥವಾ ಲಾಟರಿ ಈ ಕ್ಷೇತ್ರಗಳಲ್ಲಿ ಹಠಾತ್ ದೊಡ್ಡ ಲಾಭವಾಗುವ ಯೋಗವಿದೆ. ಏಕೆಂದರೆ ಹನ್ನೊಂದನೇ ಮನೆಯ ಒಡೆಯ ಗುರು ಎಂಟನೇ ಮನೆಯನ್ನು ನೋಡುತ್ತಿದ್ದಾರೆ ಮತ್ತು ಎಂಟನೇ ಮನೆಯ ಮಂಗಳ ಹನ್ನೊಂದನೇ ಮನೆಯನ್ನು ನೋಡುತ್ತಿದ್ದಾರೆ. ಇದು ಧನದ ಮಹಾಪರಿವರ್ತನೆ ಯೋಗವಾಗಿದೆ. ವೃಷಭ ರಾಶಿಯವರಲ್ಲಿ ಯಾರು ರಿಯಲ್ ಎಸ್ಟೇಟ್ನಲ್ಲಿದ್ದಾರೋ ಅಥವಾ ತಮ್ಮ ಮನೆಯನ್ನು ಮಾರಾಟ ಮಾಡಲು ಅಥವಾ ಖರೀದಿಸಲು ಬಯಸುತ್ತಾರೋ ಅವರಿಗೆ ಇದು ಸುವರ್ಣ ಅವಧಿ.
ಡಿಸೆಂಬರ್ ಮತ್ತು ಜನವರಿ ನಡುವೆ ಆ ವ್ಯವಹಾರ ಪಕ್ಕಾ ಆಗಬಹುದು ಮತ್ತು ಗುರು ಧನಭಾವದಲ್ಲಿರುವುದರಿಂದ ಹೊಸ ಆಸ್ತಿ ಖರೀದಿಸಲು ಜೂನ್ವರೆಗಿನ ಸಮಯ ಉತ್ತಮವಾಗಿದೆ. ಆದರೆ ಇಲ್ಲೊಂದು ಎಡವಟ್ಟು ಇದೆ. ಮಂಗಳ ಎಂಟನೇ ಮನೆಯಲ್ಲಿ ಕುಳಿತು ದುರಾಸೆಯನ್ನೂ ನೀಡುತ್ತಾರೆ. ರಾಹು ಹತ್ತನೇ ಮನೆಯಲ್ಲಿದ್ದು ರಿಸ್ಕ್ ತೆಗೆದುಕೊಳ್ಳಲು ಹೇಳುತ್ತಾರೆ. ಹಣ ಬರುತ್ತದೆ, ಆದರೆ ನೀವು ಯೋಚಿಸದೆ ಕುರುಡು ಊಹಾಪೋಹ ಮಾಡಿದರೆ, ಯಾರೋ ಹೇಳಿದ್ದಕ್ಕೆ ಜೂಜಾಡಿದರೆ ಮಂಗಳ ಪೆಟ್ಟು ಕೂಡ ನೀಡಬಹುದು. ಆದ್ದರಿಂದ ತಂತ್ರ ಹೀಗಿರಬೇಕು: ಹಣ ಸಂಪಾದಿಸಿ ಮತ್ತು ಅದನ್ನು ತಕ್ಷಣವೇ ಉಳಿಸಿ. ಗುರು ಎರಡನೇ ಮನೆಯಲ್ಲಿದ್ದಾರೆ. ಅವರು ನೀವು ಎಫ್ ಡಿ ಮಾಡಿಸಲಿ, ಚಿನ್ನ ಖರೀದಿಸಲಿ ಎಂದು ಬಯಸುತ್ತಾರೆ, ಅದನ್ನು ಖರ್ಚು ಮಾಡುವುದನ್ನಲ್ಲ. ಈಗ ನಿಮ್ಮ ವೃತ್ತಿ ಜೀವನಕ್ಕೆ ಬರೋಣ. ಇಲ್ಲಿ ಪರಿಸ್ಥಿತಿ ಬಹಳ ಸ್ಫೋಟಕ ಮತ್ತು ಅದ್ಭುತವಾಗಿದೆ. ನಿಮ್ಮ ಹತ್ತನೇ ಮನೆಯಲ್ಲಿ ರಾಹು ಕುಳಿತಿದ್ದಾರೆ. ನೋಡಿ, ಕಲಿಯುಗದಲ್ಲಿ ರಾಹುವಿನ ಸಹಾಯವಿಲ್ಲದೆ ಯಾವ ಮನುಷ್ಯನೂ ನೆಲದಿಂದ ಆಗಸಕ್ಕೆ ಏರಲು ಸಾಧ್ಯವಿಲ್ಲ. ರಾಹು ಬಯಕೆ, ರಾಹು ಹಸಿವು. ಡಿಸೆಂಬರ್ನಿಂದ ಜೂನ್ವರೆಗೆ ನಿಮ್ಮೊಳಗೆ ಕೆಲಸದ ಬಗ್ಗೆ ಒಂದು ಹುಚ್ಚು ಆವರಿಸುತ್ತದೆ. ನೀವು ಒಂಬತ್ತರಿಂದ ಐದುವರೆಗೆ ಮನಸ್ಥಿತಿಯಿಂದ ಹೊರಬರುತ್ತೀರಿ.
ಡಿಸೆಂಬರ್ ಮತ್ತು ಜನವರಿ ನಡುವೆ ಆ ವ್ಯವಹಾರ ಪಕ್ಕಾ ಆಗಬಹುದು ಮತ್ತು ಗುರು ಧನ ಭಾವದಲ್ಲಿರುವುದರಿಂದ ಹೊಸ ಆಸ್ತಿ ಖರೀದಿಸಲು ಜೂನ್ವರೆಗಿನದ ಸಮಯ ಉತ್ತಮವಾಗಿದೆ. ಆದರೆ ಇಲ್ಲೊಂದು ಎಡವಟ್ಟು ಇದೆ. ಮಂಗಳ ಎಂಟನೇ ಮನೆಯಲ್ಲಿ ಕುಳಿತು ದುರಾಸೆಯನ್ನೂ ನೀಡುತ್ತಾರೆ. ರಾಹು ಹತ್ತನೇ ಮನೆಯಲ್ಲಿದ್ದು ರಿಸ್ಕ್ ತೆಗೆದುಕೊಳ್ಳಲು ಹೇಳುತ್ತಾರೆ. ಹಣ ಬರುತ್ತದೆ, ಆದರೆ ನೀವು ಯೋಚಿಸದೆ ಕುರುಡು ಊಹಾಪೋಹ ಮಾಡಿದರೆ, ಯಾರೋ ಹೇಳಿದ್ದಕ್ಕೆ ಜೂಜಾಡಿದರೆ ಮಂಗಳ ಪೆಟ್ಟು ಕೂಡ ನೀಡಬಹುದು. ಆದ್ದರಿಂದ ತಂತ್ರ ಹೀಗಿರಬೇಕು: ಹಣ ಸಂಪಾದಿಸಿ ಮತ್ತು ಅದನ್ನು ತಕ್ಷಣವೇ ಉಳಿಸಿ. ಗುರು ಎರಡನೇ ಮನೆಯಲ್ಲಿದ್ದಾರೆ. ಅವರು ನೀವು ಎಫ್ ಡಿ ಮಾಡಿಸಲಿ, ಚಿನ್ನ ಖರೀದಿಸಲಿ ಎಂದು ಬಯಸುತ್ತಾರೆ, ಅದನ್ನು ಖರ್ಚು ಮಾಡುವುದನ್ನಲ್ಲ. ಈಗ ನಿಮ್ಮ ವೃತ್ತಿ ಜೀವನಕ್ಕೆ ಬರೋಣ.
ಇಲ್ಲಿ ಪರಿಸ್ಥಿತಿ ಬಹಳ ಸ್ಫೋಟಕ ಮತ್ತು ಅದ್ಭುತವಾಗಿದೆ. ನಿಮ್ಮ ಹತ್ತನೇ ಮನೆಯಲ್ಲಿ ರಾಹು ಕುಳಿತಿದ್ದಾರೆ. ನೋಡಿ, ಕಲಿಯುಗದಲ್ಲಿ ರಾಹುವಿನ ಸಹಾಯವಿಲ್ಲದೆ ಯಾವ ಮನುಷ್ಯನೂ ನೆಲದಿಂದ ಆಗಸಕ್ಕೆ ಏರಲು ಸಾಧ್ಯವಿಲ್ಲ. ರಾಹು ಬಯಕೆ, ರಾಹು ಹಸಿವು. ಡಿಸೆಂಬರ್ನಿಂದ ಜೂನ್ವರೆಗೆ ನಿಮ್ಮೊಳಗೆ ಕೆಲಸದ ಬಗ್ಗೆ ಒಂದು ಹುಚ್ಚು ಆವರಿಸುತ್ತದೆ. ನೀವು ನೈನ್ ಟು ಫೈವ್ ಮನಸ್ಥಿತಿಯಿಂದ ಹೊರಬರುತ್ತೀರಿ. ನಾನು ಉನ್ನತ ಸ್ಥಾನಕ್ಕೆ ಹೋಗಬೇಕು, ನಾನು ಬಾಸ್ ಆಗಬೇಕು ಎಂದು ನೀವು ಬಯಸುತ್ತೀರಿ. ಉದ್ಯೋಗದಲ್ಲಿರುವವರಿಗೆ ಶನಿ ದೇವರು ಹನ್ನೊಂದನೇ ಭಾವದಲ್ಲಿದ್ದಾರೆ ಮತ್ತು ಅವರ ದೃಷ್ಟಿ ನಿಮ್ಮ ಐದನೇ ಮತ್ತು ಎಂಟನೇ ಮನೆಯ ಮೇಲಿದೆ. ಶನಿ ಹತ್ತನೇ ಮನೆಯ ಒಡೆಯರೂ ಹೌದು. ಶನಿ ಹನ್ನೊಂದನೇ ಮನೆಯಲ್ಲಿರುವುದು ವೃತ್ತಿಜೀವನಕ್ಕೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ.
ಎಂಟನೆಯ ಮನೆ ಗುಪ್ತ ವಿಷಯಗಳು ಮತ್ತು ಉತ್ಪಾದನೆಯದ್ದಾಗಿದೆ. ನಿಮ್ಮ ಫ್ಯಾಕ್ಟರಿ ಇದ್ದರೆ ಉತ್ಪಾದನೆ ಹೆಚ್ಚಾಗುತ್ತದೆ. ನೀವು ಕಬ್ಬಿಣ, ನಿರ್ಮಾಣ, ಯಂತ್ರೋಪಕರಣ ಅಥವಾ ಮುದ್ರಣದ ಕೆಲಸದಲ್ಲಿದ್ದರೆ ನಿಮ್ಮ ಯಂತ್ರದ ದಕ್ಷತೆ ಹೆಚ್ಚಾಗುತ್ತದೆ. ಜ್ಯೋತಿಷ್ಯ ಭಾಷೆಯಲ್ಲಿ ಹೇಳುವುದಾದರೆ, ಎರಡು ಮನುಷ್ಯರ ಕೆಲಸವನ್ನು ಒಂದು ಮನುಷ್ಯ ಮಾಡುತ್ತಾನೆ, ಅಷ್ಟು ದಕ್ಷತೆ ಬರುತ್ತದೆ. ರಾಹು ನಿಮಗೆ ವಿಸ್ತರಣೆಯ ಆಲೋಚನೆಯನ್ನು ನೀಡುತ್ತಾರೆ. ನೀವು ಹೊಸ ಶಾಖೆ ತೆರೆಯಲು ಅಥವಾ ಹೊಸ ಉತ್ಪನ್ನವನ್ನು ಬಿಡುಗಡೆ ಮಾಡಲು ಯೋಚಿಸುತ್ತೀರಿ. ಇಲ್ಲಿ ಗುರುವಿನ ಪಾತ್ರ ಬಹಳ ಮುಖ್ಯ. ಗುರು ಎರಡನೇ ಮನೆಯಿಂದ ತಮ್ಮ ಒಂಬತ್ತನೇ ದೃಷ್ಟಿಯನ್ನು ನೇರವಾಗಿ ಹತ್ತನೇ ಮನೆ ಅಂದರೆ ರಾಹುವಿನ ಮೇಲೆ ಬೀರುತ್ತಿದ್ದಾರೆ. ಯೋಚಿಸಿ, ಒಂದು ಮದವೇರಿದ ಆನೆ ಇದೆ ಮತ್ತು ಅದರ ಮೇಲೆ ಒಬ್ಬ ಬುದ್ಧಿವಂತ ಮಾವುತ ಕುಳಿತಿದ್ದಾನೆ. ಗುರುವಿನ ದೃಷ್ಟಿ ಇಲ್ಲದಿದ್ದರೆ ರಾಹು ನಿಮ್ಮಿಂದ ತಪ್ಪು ಕೆಲಸ ಮಾಡಿಸುತ್ತಿದ್ದನು, ಹಗರಣ ಮಾಡಿಸುತ್ತಿದ್ದನು. ಆದರೆ ಗುರುವಿನ ದೃಷ್ಟಿಯಿಂದಾಗಿ ನಿಮ್ಮ ಮಹತ್ವಾಕಾಂಕ್ಷೆ ನೈತಿಕತೆಯ ವ್ಯಾಪ್ತಿಯಲ್ಲಿರುತ್ತದೆ. ನೀವು ಯಶಸ್ವಿಯಾಗುತ್ತೀರಿ, ಆದರೆ ಅಪಖ್ಯಾತಿಯೊಂದಿಗೆ ಅಲ್ಲ, ಬದಲಾಗಿ ಗೌರವದೊಂದಿಗೆ. ಕೇವಲ ಒಂದು ಎಚ್ಚರಿಕೆಯನ್ನು ನೆನಪಿಡಿ. ಹತ್ತನೇ ಮನೆಯಲ್ಲಿರುವ ರಾಹು ಕೆಲವೊಮ್ಮೆ ಅತಿಯಾದ ಆತ್ಮವಿಶ್ವಾಸ ನೀಡುತ್ತಾರೆ. ಬಾಸ್ ಜೊತೆ ಜಗಳವಾಡಬೇಡಿ.
ರಾಹು ವಿದ್ರೋಹಿ. ರಾಜೀನಾಮೆ ನೀಡಲು ಮನಸ್ಸಾಗುತ್ತದೆ, ಆದರೆ ನಿಲ್ಲಿ. ಕೋಪದಲ್ಲಿ ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಡಿ. ಶನಿ ಹನ್ನೊಂದನೆಯ ಮನೆಯಲ್ಲಿದ್ದಾರೆ. ಅವರು ಹೇಳುತ್ತಿದ್ದಾರೆ, ತಾಳ್ಮೆ ಇರಿ, ಫಲವನ್ನು ನಾನು ನೀಡುತ್ತೇನೆ. ಆತುರದಲ್ಲಿ ಕೆಲಸ ಬಿಡುವುದು ಭಾರವಾಗಬಹುದು. ಈಗ ನಾನು ರಾಶಿಫಲದಲ್ಲಿ ಹೆಚ್ಚಾಗಿ ನಿರ್ಲಕ್ಷಿಸಲ್ಪಡುವ, ಆದರೆ ಯಾವುದೇ ಮನೆಯ ಅಡಿಪಾಯವಾಗಿರುವ ಒಂದು ವಿಶೇಷ ವರ್ಗದವರೊಂದಿಗೆ ಮಾತನಾಡಲು ಬಯಸುತ್ತೇನೆ. ನಮ್ಮ ತಾಯಂದಿರು ಮತ್ತು ಸಹೋದರಿಯರು, ಅಂದರೆ ಗೃಹಿಣಿಯರು. ವೃಷಭ ರಾಶಿಯ ಗೃಹಿಣಿಯರಿಗೆ ಈ ಆರು ತಿಂಗಳ ಸಮಯ ಬಹಳ ವಿಚಿತ್ರವಾಗಿರಲಿದೆ. ನಿಮಗಾಗಿ ಮೂರು ದೊಡ್ಡ ವಿಷಯಗಳು ಕಂಡುಬರುತ್ತಿವೆ.
ಮೊದಲನೆಯ ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಅಡುಗೆ ಮನೆಯಲ್ಲಿ ಎಚ್ಚರಿಕೆ.
ಮಂಗಳ ನಿಮ್ಮ ಎಂಟನೇ ಭಾವದಲ್ಲಿದ್ದಾರೆ. ಎಂಟನೇ ಮನೆ ಅಪಘಾತದ್ದು ಮತ್ತು ಮಂಗಳ ಅಗ್ನಿ. ಗೃಹಿಣಿಯರಿಗೆ ಇದರ ನೇರ ಅರ್ಥ ಅಡುಗೆ ಮನೆಯಲ್ಲಿ ಜಾಗರೂಕತೆ. ಮುಂದಿನ ನಲವತ್ತೈದು ದಿನಗಳು, ಅಂದರೆ ಜನವರಿ ಮಧ್ಯದವರೆಗೆ, ಗ್ಯಾಸ್, ಬೆಂಕಿ, ಬಿಸಿ ಎಣ್ಣೆ ಅಥವಾ ಚಾಕು ಚೂರಿ ಬಳಸುವಾಗ ಗಮನವನ್ನು ಬೇರೆಡೆಗೆ ಹೋಗಲು ಬಿಡಬೇಡಿ. ಆತುರದಲ್ಲಿ ಹಾಲು ಉಕ್ಕಿ ಚೆಲ್ಲುವುದು ಅಥವಾ ಕೈ ಸುಟ್ಟುಕೊಳ್ಳುವಂತಹ ಸಣ್ಣ ಪುಟ್ಟ ಘಟನೆಗಳು ಸಂಭವಿಸಬಹುದು. ಇದು ಮಂಗಳನ ಶಕ್ತಿಯಾಗಿದ್ದು ನಿಧಾನವಾಗಿರಿ, ಸ್ಲೋ ಡೌನ್ ಎಂದು ಹೇಳುತ್ತದೆ. ಒಳ್ಳೆಯ ಸುದ್ದಿ ಏನೆಂದರೆ ಗುರು ನಿಮ್ಮ ಧನ ಭಾವದಲ್ಲಿ ಕುಳಿತಿದ್ದಾರೆ. ಗೃಹಿಣಿಯರ ಬಳಿ ಒಂದು ಅದ್ಭುತ ಕಲೆ ಇರುತ್ತದೆ, ಹಣ ಉಳಿಸುವುದು. ಈ ಸಮಯದಲ್ಲಿ ನೀವು ಮನೆಯ ಖರ್ಚುಗಳಲ್ಲಿ ಉಳಿಸುವ ಸಣ್ಣ ಪುಟ್ಟ ಉಳಿತಾಯವು ದೊಡ್ಡ ಮೊತ್ತವಾಗಬಹುದು. ನೀವು ಚಿನ್ನ ಅಥವಾ ಆಭರಣ ಖರೀದಿಸಲು ಯೋಚಿಸುತ್ತಿದ್ದರೆ ಇದು ಅತ್ಯುತ್ತಮ ಸಮಯ. ನಿಮ್ಮ ಸಲಹೆಯಿಂದ ಮನೆಯಲ್ಲಿ ಹಣ ಹೆಚ್ಚಾಗುತ್ತದೆ. ಆದರೆ ಒಂದು ವಿಷಯ ನಿಮ್ಮನ್ನು ಕಾಡಬಹುದು. ಕೇತು ನಿಮ್ಮ ನಾಲ್ಕನೇ ಭಾವ, ಅಂದರೆ ಸುಖ ಭಾವದಲ್ಲಿದ್ದಾರೆ. ನೀವು ಮನೆಗಾಗಿ ಎಲ್ಲವನ್ನೂ ಮಾಡಬಹುದು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ದುಡಿಯಬಹುದು. ಆದರೆ ನಿಮಗೆ ಸಿಗಬೇಕಾದ ಮೆಚ್ಚುಗೆ ಸಿಗದಿರಬಹುದು. ನಾನು ಎಲ್ಲರಿಗೂ ಮಾಡುತ್ತೇನೆ, ಆದರೆ ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ನಿಮಗೆ ಅನಿಸಬಹುದು. ಮನಸ್ಸಿನಲ್ಲಿ ವಿಚಿತ್ರವಾದ ಶೂನ್ಯತೆ ಅಥವಾ ವಿರಕ್ತಿ ಕಾಡಬಹುದು.
ನನ್ನ ಸಲಹೆ ಏನೆಂದರೆ ಇದನ್ನ ಮನಸ್ಸಿಗೆ ತೆಗೆದುಕೊಳ್ಳಬೇಡಿ. ಕೇತುವಿನ ಸ್ವಭಾವವೇ ಅತೃಪ್ತಿ ನೀಡುವುದು. ನಿಮ್ಮ ಸಂತೋಷವನ್ನು ಮನೆಯ ಹೊರಗೆ, ಉದಾಹರಣೆಗೆ ಸತ್ಸಂಗ, ಭಜನೆ ಅಥವಾ ಯಾವುದೇ ಹವ್ಯಾಸ ತರಗತಿಗಳಲ್ಲಿ ಕಂಡುಕೊಂಡರೆ ಮನಸ್ಸು ಹಗುರವಾಗಿರುತ್ತದೆ. ಮತ್ತು ಹೌದು, ರಾಹು ಹತ್ತನೇ ಮನೆಯಲ್ಲಿದ್ದಾರೆ. ನೀವು ಗೃಹಿಣಿಯಾಗಿದ್ದರೂ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಕಿಚ್ಚು ಏಳುತ್ತದೆ. ನಾನು ನನ್ನದೇ ಆದ ಗುರುತನ್ನು ರೂಪಿಸಿಕೊಳ್ಳಬೇಕು ಎಂದು ನಿಮಗೆ ಅನಿಸುತ್ತದೆ. ನೀವು ಮನೆಯಿಂದಲೇ ಯಾವುದಾದರೂ ಸಣ್ಣ ವ್ಯವಹಾರ, ಟಿಫಿನ್ ಸರ್ವಿಸ್, ಬುಟಿಕ್ ಅಥವಾ ಆನ್ಲೈನ್ ಕೆಲಸ ಪ್ರಾರಂಭಿಸಲು ಯೋಚಿಸಬಹುದು. ನನ್ನ ಸಲಹೆ ಏನೆಂದರೆ ಈ ಆಲೋಚನೆ ತುಂಬಾ ಒಳ್ಳೆಯದು. ರಾಹು ನಿಮಗೆ ಬೆಂಬಲ ನೀಡುತ್ತಾರೆ. ಈ ಸಮಯ ನಿಮಗೆ ಹೊಸ ಗುರುತನ್ನು ನೀಡಬಹುದು. ಸ್ನೇಹಿತರೆ, ಈಗ ನಾವು ಆ ಭಾಗಕ್ಕೆ ಬರುತ್ತಿದ್ದೇವೆ. ಅಲ್ಲಿ ನಾನು ನಿಮಗೆ ಸ್ವಲ್ಪ ಕಟ್ಟುನಿಟ್ಟಾಗಿ ಸಲಹೆ ನೀಡಬೇಕಾಗಿದೆ. ಅದು ನಿಮ್ಮ ಆರೋಗ್ಯ. ಆರೋಗ್ಯ. ನಾನು ನಿಮ್ಮನ್ನು ಹೆದರಿಸುತ್ತಿಲ್ಲ, ಆದರೆ ಗುಂಡಿಯನ್ನು ಕಂಡಾಗ ನಿಮಗೆ ಮೊದಲೇ ಹೇಳುವುದು ಒಬ್ಬ ಒಳ್ಳೆಯ ಜ್ಯೋತಿಷಿಯ ಧರ್ಮ. ಡಿಸೆಂಬರ್ ಏಳು ಎರಡು ಸಾವಿರ ಇಪ್ಪತ್ತೈದರಿಂದ ಜನವರಿ ಹದಿನಾರು ಎರಡು ಸಾವಿರ ಇಪ್ಪತ್ತಾರರವರೆಗೆ ಮಂಗಳ ನಿಮ್ಮ ಎಂಟನೇ ಭಾವದಲ್ಲಿ ಗೋಚರಿಸುತ್ತಿದ್ದಾರೆ.
ಎಂಟನೇ ಮನೆ ಏನು? ಇದು ನಮ್ಮ ದೇಹದ ರಂಧ್ರಗಳು. ಇದು ಶಸ್ತ್ರಚಿಕಿತ್ಸೆ, ಇದು ಗಾಯ. ಮತ್ತು ಮಂಗಳ ಏನು? ಮಂಗಳ ಅಗ್ನಿ, ರಕ್ತ, ಆಯುಧ. ಅಗ್ನಿತತ್ವದ ಗ್ರಹ ರಂಧ್ರ ಭಾವಕ್ಕೆ ಬಂದಾಗ ದೈಹಿಕ ಗಾಯದ ಯೋಗಗಳು ಉಂಟಾಗುತ್ತವೆ. ನೀವು ವಾಹನ ಚಲಾಯಿಸುತ್ತಿದ್ದರೆ ಈ ನಲವತ್ತೈದು ದಿನಗಳಲ್ಲಿ ವೇಗವನ್ನು ಕಡಿಮೆ ಮಾಡಿ. ರಸ್ತೆ ಕೋಪದಿಂದ ದೂರವಿರಿ. ಕಬ್ಬಿಣದಿಂದ ಗಾಯವಾಗುವ ಭಯವಿದೆ. ಯಾವುದಾದರೂ ಹಳೆಯ ಸಮಸ್ಯೆ ಇದ್ದರೆ ಹಠಾತ್ ಶಸ್ತ್ರಚಿಕಿತ್ಸೆಯ ಅಗತ್ಯ ಬರಬಹುದು.
ವೃಷಭ ರಾಶಿಯವರಿಗೆ ಈ ಗೋಚಾರವು ವಿಶೇಷವಾಗಿ ಪೈಲ್ಸ್, ಫಿಶರ್ ಅಥವಾ ಕರುಳಿನ ಸಮಸ್ಯೆಯನ್ನು ನೀಡಬಹುದು. ಪುರುಷರು ಪ್ರಾಸ್ಟೇಟ್ ಮತ್ತು ಮಹಿಳೆಯರು ಗರ್ಭಕೋಶಕ್ಕೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಗಮನಹರಿಸಬೇಕು. ಮಂಗಳನ ಏಳನೇ ದೃಷ್ಟಿ ನಿಮ್ಮ ಎರಡನೇ ಭಾವ, ಅಂದರೆ ಮುಖದ ಮೇಲಿದೆ ಮತ್ತು ಗುರು ಕೂಡ ಅಲ್ಲೇ ಇದ್ದಾರೆ. ಇದರರ್ಥ ಗಂಟಲಿನ ಸೋಂಕು, ಟ್ಯಾನ್ಸಿಲ್ಸ್ ಅಥವಾ ಬೇಗನೆ ಗುಣವಾಗದ ವೈರಲ್ ಜ್ವರ. ಮಂಗಳನ ದೃಷ್ಟಿ ಎರಡನೇ ಮನೆ, ಅಂದರೆ ಆಹಾರದ ಮೇಲೂ ಇದೆ. ಇದರರ್ಥ ನಿಮಗೆ ಖಾರವಾದ ಆಹಾರ ತಿನ್ನಲು ತುಂಬಾ ಮನಸ್ಸಾಗುತ್ತದೆ. ಆದರೆ ಇದೇ ನಿಮ್ಮ ದೊಡ್ಡ ತಪ್ಪು. ಪರಿಹಾರವೇನೆಂದರೆ ಮುಂದಿನ ಕೆಲವು ತಿಂಗಳು, ವಿಶೇಷವಾಗಿ ಜನವರಿವರೆಗೆ ಹೊರಗಿನ ಊಟ, ಜಂಕ್ ಫುಡ್ ಮತ್ತು ಅತಿಯಾದ ಖಾರ ಮಸಾಲೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ಸಾತ್ವಿಕ ಆಹಾರವೇ ನಿಮ್ಮ ಔಷಧ. ನೀವು ನಾಲಿಗೆಯನ್ನು ನಿಯಂತ್ರಿಸಿದರೆ ಅರ್ಧದಷ್ಟು ಕಾಯಿಲೆಗಳು ಹಾಗೆಯೇ ಕೊನೆಗೊಳ್ಳುತ್ತವೆ. ಜೀವನವು ಹಣ ಮತ್ತು ವೃತ್ತಿಜೀವನಕ್ಕಿಂತ ಮಿಗಿಲಾದದ್ದು. ಅದು ನಮ್ಮ ಸಂಬಂಧಗಳು. ಇಲ್ಲಿ ಪರಿಸ್ಥಿತಿ ಸ್ವಲ್ಪ ತಂತ್ರದಾಯಕವಾಗಿದೆ. ಮಂಗಳ ಎಂಟನೇ ಮನೆಯಲ್ಲಿ ಕುಳಿತು ಮಾಂಗಲಿಕ ದೋಷವನ್ನು ಉಂಟುಮಾಡುತ್ತಿದ್ದಾರೆ. ಎಂಟನೇ ಮನೆ ಅತ್ತೆ ಮನೆಯದ್ದೂ ಹೌದು. ಮತ್ತು ಮಂಗಳನ ದೃಷ್ಟಿ ಎರಡನೇ ಮನೆ, ಅಂದರೆ ಕುಟುಂಬದ ಮೇಲಿದೆ. ಇದರ ಪರಿಣಾಮವಾಗಿ ನಿಮ್ಮ ಮಾತಿನಲ್ಲಿ ಕಹಿ ಬರಬಹುದು. ಮಂಗಳ ಶಕ್ತಿ ಅವರು ವಾಣಿ ಭಾವವನ್ನು ನೋಡಿದಾಗ ನೀವು ಯೋಚಿಸದೆ ಎದುರಿಗಿನವರಿಗೆ ಬಾಣದಂತೆ ಚುಚ್ಚುವ ಮಾತನ್ನು ಆಡಬಹುದು. ಮನೆಯಲ್ಲಿ ವಿಶೇಷವಾಗಿ ಒಡಹುಟ್ಟಿದವರೊಂದಿಗೆ ಆಸ್ತಿ ಅಥವಾ ಹಳೆಯ ವಿಷಯಗಳ ಬಗ್ಗೆ ಜಗಳವಾಗಬಹುದು. ಜನವರಿ ಹದಿನಾರರವರೆಗೆ ನಿಮ್ಮ ಸಂಗಾತಿಯ ಆರೋಗ್ಯವು ಸ್ವಲ್ಪ ಏರುಪೇರಾಗಬಹುದು. ಸಣ್ಣಪುಟ್ಟ ವಿಷಯಗಳಿಗೆ ಅಹಂನ ಘರ್ಷಣೆಗಳು ಆಗಬಹುದು. ಆದರೆ ಭಯಪಡುವ ಅಗತ್ಯವಿಲ್ಲ. ನಾನು ಏನು ಹೇಳಿದ್ದೆ ನೆನಪಿದೆಯೇ? ಗುರು ಎರಡನೇ ಭಾವದಲ್ಲಿ ಕುಳಿತಿದ್ದಾರೆ. ಗುರು ಬುದ್ಧಿವಂತಿಕೆ. ಮಂಗಳ ನಿಮಗೆ ಕೋಪ ತರಿಸಿದಾಗ ಗುರು ನಿಮ್ಮನ್ನು ಶಾಂತಗೊಳಿಸುತ್ತಾರೆ. ಜಗಳ ಎಷ್ಟೇ ದೊಡ್ಡದಾದರೂ ಕುಟುಂಬ ಒಡೆಯುವುದಿಲ್ಲ ಎಂದು ಗುರುವಿನ ಉಪಸ್ಥಿತಿ ಖಚಿತಪಡಿಸುತ್ತದೆ. ಕೊನೆಗೆ ರಾಜಿ ಆಗುತ್ತದೆ. ಆದ್ದರಿಂದ ಸಲಹೆ ಇಷ್ಟೇ, ಯಾವಾಗ ಕೋಪ ಬರುತ್ತದೆಯೋ ಕೇವಲ ಹತ್ತು ನಿಮಿಷ ಮೌನವಾಗಿರಿ. ಗುರುವಿನ ಆಶ್ರಯ ಪಡೆಯಿರಿ. ಯಾರು ಅವಿವಾಹಿತರೋ ಮತ್ತು ಮದುವೆಗಾಗಿ ಕಾಯುತ್ತಿದ್ದಾರೋ ಅವರಿಗೆ ಒಂದು ಒಳ್ಳೆಯ ಸುದ್ದಿ ಇದೆ. ಶನಿದೇವರು ಹನ್ನೊಂದನೇ ಮನೆಯಲ್ಲಿ ಕುಳಿತು ನಿಮ್ಮ ರಾಶಿಯ ಐದನೇ ಮನೆಯನ್ನು ನೋಡುತ್ತಿದ್ದಾರೆ. ಮತ್ತು ದೊಡ್ಡ ವಿಷಯವೆಂದರೆ ಶನಿಯ ದೃಷ್ಟಿ ಎಂಟನೇ ಮನೆಯಲ್ಲಿರುವ ಮಂಗಳನ ಮೇಲೂ ಬೀಳುತ್ತಿದೆ. ಇದು ನಿರ್ದಿಷ್ಟ ವಿವಾಹ ಯೋಗ. ಜೂನ್ ಎರಡು ಸಾವಿರ ಇಪ್ಪತ್ತಾರರ ಮೊದಲು ನೀವು ಊಹಿಸದಂತಹ ಪ್ರಸ್ತಾಪವೊಂದು ಹಠಾತ್ ಬರಬಹುದು ಮತ್ತು ಮಾತುಕತೆ ಪಕ್ಕಾ ಆಗಬಹುದು. ಪ್ರೇಮ ವಿವಾಹದ ಯೋಗವು ಪ್ರಬಲವಾಗಿದೆ, ಏಕೆಂದರೆ ರಾಹು ಹತ್ತನೇ ಮನೆಯಲ್ಲಿದ್ದು ಐದನೇ ಮನೆಯನ್ನು ನೋಡುತ್ತಿದ್ದಾರೆ. ಕೆಲಸದ ಸ್ಥಳದಲ್ಲಿ ಅಥವಾ ಸಂಬಂಧಿಕರಲ್ಲಿ ಕೆಲವು ಗುಪ್ತ ಶತ್ರುಗಳು ಸಕ್ರಿಯರಾಗುತ್ತಾರೆ. ಎಂಟನೇ ಮನೆ ಪಿತೂರಿಯದ್ದು. ಮಂಗಳ, ಶನಿ ಮತ್ತು ಕೇತುವಿನ ಪ್ರಭಾವ ಎಂಟನೇ ಮನೆಗೆ ಸೇರುತ್ತಿದೆ. ಅವರು ಎದುರಿಗೆ ಸಿಹಿಯಾಗಿ ಮಾತನಾಡುತ್ತಾರೆ, ಆದರೆ ಬೆನ್ನ ಹಿಂದೆ ಹಲ್ಲೆ ಮಾಡುತ್ತಾರೆ.
ಆದರೆ ವಿಪರೀತ ರಾಜಯೋಗದ ಅರ್ಥವೇ ಇದು. ಶತ್ರುಗಳು ತಮ್ಮ ಬಲವನ್ನು ಪ್ರಯೋಗಿಸುತ್ತಾರೆ, ಆದರೆ ಜಯ ಕೊನೆಗೆ ನಿಮ್ಮದೇ ಆಗಿರುತ್ತದೆ. ಕೋರ್ಟ್ ಕಚೇರಿ ವಿಷಯಗಳಲ್ಲಿ ನಿಮ್ಮ ಗೆಲುವು ಖಚಿತ. ಬನ್ನಿ, ಈಗ ಈ ಸಂಪೂರ್ಣ ಮಾಹಿತಿಯನ್ನು ಸಂಕ್ಷಿಪ್ತಗೊಳಿಸೋಣ. ಡಿಸೆಂಬರ್ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಜನವರಿ ಹದಿನಾರು ಎರಡು ಸಾವಿರ ಇಪ್ಪತ್ತಾರರವರೆಗಿನ ಸಮಯ ಎಚ್ಚರಿಕೆಯದ್ದಾಗಿದೆ. ಈ ನಲವತ್ತೈದು ದಿನಗಳು ನೀವು ಪ್ರತಿ ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡಬೇಕು. ಆರೋಗ್ಯದ ಬಗ್ಗೆ ಗಮನ ಕೊಡಿ. ವಾಹನವನ್ನು ನಿಧಾನವಾಗಿ ಚಲಾಯಿಸಿ ಮತ್ತು ವಾದ ವಿವಾದಗಳಿಂದ ದೂರವಿರಿ.
ಈ ಸಮಯ ರಕ್ಷಣೆ ಆಡುವ ಸಮಯ. ಇದರ ನಂತರ ಜನವರಿ ಹದಿನಾರನೆಯ ದಿನ ಎರಡು ಸಾವಿರ ಇಪ್ಪತ್ತಾರರಿಂದ ಜೂನ್ ಒಂದನೆಯ ದಿನ ಎರಡು ಸಾವಿರ ಇಪ್ಪತ್ತಾರರವರೆಗಿನ ಸಮಯ ಬೆಳವಣಿಗೆಯದ್ದಾಗಿದೆ. ಮಂಗಳ ಎಂಟನೆಯ ಮನೆಯಿಂದ ಹೊರಬಂದ ತಕ್ಷಣ ನೀವು ನಿಟ್ಟುಸಿರು ಬಿಡುತ್ತೀರಿ. ಗುರು ಮತ್ತು ರಾಹು ತಮ್ಮ ಸಂಪೂರ್ಣ ಪ್ರಭಾವವನ್ನು ತೋರಿಸುತ್ತಾರೆ. ಹಣ ಬರುತ್ತದೆ, ಬಡ್ತಿಯಾಗುತ್ತದೆ ಮತ್ತು ಕುಟುಂಬದಲ್ಲಿ ಸಂತೋಷ ಮರಳುತ್ತದೆ. ಈ ಸಮಯ ದಾಳಿ ಮಾಡುವ ಸಮಯ ವೃತ್ತಿ ಮತ್ತು ಹಣಕಾಸಿನಲ್ಲಿ. ಮತ್ತು ಜೂನ್ ಒಂದನೆಯ ದಿನ ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರು ಮೂರನೇ ಭಾವಕ್ಕೆ ಹೋದಾಗ ಹೋರಾಟ ಇನ್ನೂ ಕಡಿಮೆಯಾಗುತ್ತದೆ ಮತ್ತು ವಿಷಯಗಳು ಸುಲಭವಾಗಿ ಸಿಗಲಾರಂಭಿಸುತ್ತವೆ. ಈ ಪೂರ್ತಿ ಆರು ತಿಂಗಳ ಒಂದೇ ಮಹಾಮಂತ್ರವೆಂದರೆ ಮಾತು ಮತ್ತು ಆಹಾರದ ಮೇಲೆ ನಿಯಂತ್ರಣ. ನೀವು ಹೊರಗಿನ ಊಟವನ್ನು ಬಿಟ್ಟರೆ ಮತ್ತು ಕೋಪದಲ್ಲಿ ಮಾತನಾಡುವುದನ್ನು ಬಿಟ್ಟರೆ ಪ್ರಪಂಚದ ಯಾವುದೇ ಶಕ್ತಿ ನಿಮ್ಮನ್ನು ಯಶಸ್ವಿಯಾಗದಂತೆ ತಡೆಯಲು ಸಾಧ್ಯವಿಲ್ಲ. ಸಮಸ್ಯೆ ಇದ್ದರೆ ಪರಿಹಾರವು ನಮ್ಮ ಸನಾತನ ಧರ್ಮದಲ್ಲಿದೆ. ಈ ಗ್ರಹಗಳ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಮತ್ತು ಶುಭ ಪರಿಣಾಮಗಳನ್ನು ಹೆಚ್ಚಿಸಲು ನಾನು ನಿಮಗೆ ಮೂರು ಸರಳ ಆದರೆ ಶಕ್ತಿಯುತ ಪರಿಹಾರಗಳನ್ನು ಹೇಳುತ್ತಿದ್ದೇನೆ. ಇವುಗಳನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳಿ. ಮಂಗಳ ಎಂಟನೇ ಮನೆಯಲ್ಲಿ ಅತಿ ಹೆಚ್ಚು ತೊಂದರೆ ಕೊಡಬಹುದಾದ್ದರಿಂದ ಹನುಮಂತನ ಶರಣು ಪಡೆಯಿರಿ. ಪ್ರತಿ ಮಂಗಳವಾರ ಹನುಮಂತನ ದೇವಾಲಯಕ್ಕೆ ಹೋಗಿ ಅಥವಾ ಮನೆಯಲ್ಲೇ ಸಾಸಿವೆ ಎಣ್ಣೆಯ ಮೂರು ದೀಪಗಳನ್ನು ಹಚ್ಚಿ. ಮನೆಯಲ್ಲಿ ಮಾಡಿದ ಸಿಹಿ ರೊಟ್ಟಿ ಅಥವಾ ಬೆಲ್ಲದ ರೊಟ್ಟಿಯನ್ನು ನೈವೇದ್ಯ ಮಾಡಿ. ಮತ್ತು
ರಾಹು ಹತ್ತನೇ ಮನೆಯಲ್ಲಿದ್ದಾರೆ. ರಾಹುವನ್ನು ಶಾಂತಗೊಳಿಸಲು ಸುಲಭವಾದ ಮಾರ್ಗವೆಂದರೆ ಶಿವ. ಪ್ರತಿದಿನ ಬೆಳಿಗ್ಗೆ ಸ್ನಾನದ ನಂತರ ಶಿವಲಿಂಗಕ್ಕೆ ಒಂದು ಲೋಟ ನೀರು ಅರ್ಪಿಸಿ ಮತ್ತು ಓಂ ನಮಃ ಶಿವಾಯ ಎಂದು ಜಪಿಸಿ. ರಾಹು ಶಿವನ ಭಕ್ತ, ಅವರು ಶಿವಭಕ್ತರಿಗೆ ಎಂದಿಗೂ ತೊಂದರೆ ಕೊಡುವುದಿಲ್ಲ. ಇಲ್ಲಿ ಒಂದು ಎಚ್ಚರಿಕೆಯೂ ಇದೆ. ಯಾರಾದರೂ ನಿಮಗೆ ಮೀನಿನ ಕಣ್ಣಿನ ಕಲ್ಲು ಧರಿಸಲು ಹೇಳಿದ್ದರೆ ಎಚ್ಚರ. ನಿಮ್ಮ ಕುಂಡಲಿಯಲ್ಲಿ ರಾಹು ಆರು, ಎಂಟು ಅಥವಾ ಹನ್ನೆರಡರಲ್ಲಿದ್ದರೆ ಅದನ್ನು ಪರೀಕ್ಷಿಸದೆ ಧರಿಸಬೇಡಿ. ಇದು ಉಲ್ಟಾ ಹಾನಿ ಮಾಡಬಹುದು. ಅತ್ಯಂತ ಸುರಕ್ಷಿತ ಪರಿಹಾರವೆಂದರೆ ಶಿವಪೂಜೆ. ಇದಲ್ಲದೆ ಮಂಗಳವಾರದಂದು ಕೆಂಪು ಮಸೂರ ಬೇಳೆಯನ್ನು ಯಾವುದೇ ದೇವಾಲಯದಲ್ಲಿ ಅಥವಾ ಅಗತ್ಯವಿರುವವರಿಗೆ ದಾನ ಮಾಡಿ. ಇದು ರಕ್ತವಿಕಾರ ಮತ್ತು ಕೋಪವನ್ನು ಶಾಂತಗೊಳಿಸುತ್ತದೆ. ಮತ್ತು ಹೌದು, ಮುಂದಿನ ಆರು ತಿಂಗಳು ವಿಶೇಷವಾಗಿ ಮಂಗಳ ಎಂಟನೇ ಮನೆಯಲ್ಲಿರುವವರೆಗೆ ತಾಂತ್ರಿಕ ಸ್ಥಳಗಳಿಂದ ದೂರವಿರಿ. ಸ್ಮಶಾನ, ನಾಲ್ಕು ರಸ್ತೆ ಕೂಡುವ ಜಾಗ, ಚೌಕ ಅಥವಾ ನಿರ್ಜನ ಪ್ರದೇಶಗಳಿಗೆ ರಾತ್ರಿ ಹೋಗುವುದನ್ನು ತಪ್ಪಿಸಿ. ನಿಮ್ಮ ಪ್ರಭಾವಲಯ ಈಗ ಸೂಕ್ಷ್ಮವಾಗಿದೆ. ನಕಾರಾತ್ಮಕ ಶಕ್ತಿಯು ಬೇಗನೆ ಹಿಡಿಯಬಹುದು. ಸ್ನೇಹಿತರೆ, ಕೊನೆಯಲ್ಲಿ ಇಷ್ಟೇ ಹೇಳುತ್ತೇನೆ. ಗ್ರಹ ನಕ್ಷತ್ರಗಳು ಕೇವಲ ಒಂದು ನಕ್ಷೆ, ರಸ್ತೆಯಲ್ಲದೆ ಅಲ್ಲ.
ರಸ್ತೆಯನ್ನು ನಿಮ್ಮ ಕಾಲುಗಳಿಂದಲೇ ಕ್ರಮಿಸಬೇಕು.
ಈ ಸಮಯ ನಿಮಗೆ ಪರಿವರ್ತನೆಯದ್ದಾಗಿದೆ. ಆರಂಭದಲ್ಲಿ ಸ್ವಲ್ಪ ನೋವಾಗಬಹುದು, ಸ್ವಲ್ಪ ಆತಂಕವಾಗಬಹುದು. ಆದರೆ ನೆನಪಿಡಿ, ಬೆಂಕಿಯಲ್ಲಿ ಬೆಂದ ನಂತರವೇ ಚಿನ್ನವು ಆಭರಣವಾಗುತ್ತದೆ.
ನಿಮ್ಮ ರಾಶಿ ವೃಷಭ ಎತ್ತು. ನೀವು ಕಠಿಣ ಪರಿಶ್ರಮಿ, ನೀವು ಹಠಮಾರಿ ಮತ್ತು ನೀವು ಸ್ಥಿರವಾಗಿದ್ದೀರಿ. ಈ ಆರು ತಿಂಗಳಲ್ಲಿ ನಿಮ್ಮ ಈ ಶಕ್ತಿಯನ್ನು ಗುರುತಿಸಿ. ಗುರು ನಿಮ್ಮ ಹಣವನ್ನು ರಕ್ಷಿಸುತ್ತಿದ್ದಾರೆ, ಶನಿ ನಿಮ್ಮ ಕರ್ಮವನ್ನು ನೋಡುತ್ತಿದ್ದಾರೆ. ಕೇವಲ ಮಂಗಳನ ಈ ಸಣ್ಣ ಪರೀಕ್ಷೆಯನ್ನು ಪಾಸು ಮಾಡಿ, ಮುಂದೆ ಗೆಲುವು ನಿಮ್ಮದೇ. ಈ ವಿವರವಾದ ವಿಶ್ಲೇಷಣೆಯು ಮುಂಬರುವ ಸಮಯಕ್ಕೆ ನಿಮ್ಮನ್ನು ಸಿದ್ಧಪಡಿಸುತ್ತದೆ ಎಂದು ನಾನು ಭಾವಿಸುತ್ತೇನೆ. ಇದನ್ನು ಒಂದು ಮಾರ್ಗದರ್ಶಿಯಂತೆ ಬಳಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತು ಇದರಿಂದ ನಿಮಗೆ ಯಾವುದೇ ದಿಕ್ಕು ಸಿಕ್ಕಿದೆ ಎಂದು ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ವೃಷಭ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಬಹುಶಃ ಈ ಮಾಹಿತಿ ಅವರ ಯಾವುದೇ ಕೆಲಸಕ್ಕೆ ಬರಬಹುದು. ಮತ್ತು ಹೌದು, ಇಂತಹ ಆಳವಾದ ಜ್ಯೋತಿಷ್ಯ ಜ್ಞಾನಕ್ಕಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಒಂದು ಹೊಸ ರಾಶಿ ಮತ್ತು ಹೊಸ ಕಥೆಯೊಂದಿಗೆ. ಅಲ್ಲಿಯವರೆಗೆ ಧನಾತ್ಮಕವಾಗಿರಿ, ಆರೋಗ್ಯವಾಗಿರಿ. ಮಹಾದೇವನ ಆಶೀರ್ವಾದ ನಿಮ್ಮ ಮೇಲಿರಲಿ. ಹರ ಹರ ಮಹಾದೇವ.